ವರ್ಷದಲ್ಲಿ ಒಂದು ದಿನ ನಾವು ಕೆಲವರ ಹಣೆಯ ಮೇಲೆ ಒಂದು ಬೂದಿಯ ಗುರುತನ್ನು ನೋಡ್ತೀವಿ ಅಲ್ವಾ? ಇದನ್ನೇ ಬೂದಿ ಬುಧವಾರ ಅಂದ್ರೆ ಆಶ್ ವೆಡ್ನೆಸ್ಡೇ ಅಂತ ಕರೆಯೋದು. ನೋಡಕ್ಕೆ ಸರಳ ಅನ್ಸಿದ್ರೂ ಈ ಪ್ರಾಚೀನ ಸಂಪ್ರದಾಯದ ನಿಜವಾದ ಅರ್ಥ ಏನು? ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ. ಹೌದು, ಹಣೆಯ ಮೇಲಿರೋ ಆ ಕಪ್ಪು ಬೂದಿಯ ಗುರುತು ಅದು ಕೇವಲ ಒಂದು ಚಿಹ್ನೆ ಅಷ್ಟೇ ಅಲ್ಲ, ಅದಕ್ಕೊಂದು ದೊಡ್ಡ ಇತಿಹಾಸ, ಒಂದು ಆಳವಾದ ಅರ್ಥನೇ ಇದೆ. ಇದರ ಹಿಂದಿನ ಕತೆ ಏನು ಅಂತ ತಿಳ್ಕೋಬೇಕು ಅಂದ್ರೆ ನಾವು ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸ ಮತ್ತೆ ನಂಬಿಕೆಯ ಪುಟಗಳನ್ನ ಒಂದೊಂದಾಗೆ ತಿರುವು ಹಾಕಬೇಕು. ನೆನ್ಪಿಡಿ, ನೀವು ಧೂಳು ಮತ್ತು ಧೂಳಿಗೆ ಹಿಂತಿರುಗುವಿರಿ. ಕೇಳಕ್ಕೆ ತುಂಬಾನೇ ಗಂಭೀರವಾಗಿದೆ ಅಲ್ವಾ ಈ ಮಾತು? ಆದರೆ ಇದೇ ಬೂದಿ ಬುಧವಾರದ ಆಚರಣೆಯ ಹೃದಯ ಅಂತಲೇ ಹೇಳಬಹುದು. ಬೂದಿಯನ್ನ ಹಣೆಗೆ ಹಚ್ಚುವಾಗ ಇದೇ ಮಾತುಗಳನ್ನ ಹೇಳಲಾಗುತ್ತೆ. ಇದು ಮಾನವನ ಅಸ್ತಿತ್ವದ ಬಗ್ಗೆ ಒಂದು ದೊಡ್ಡ ಸತ್ಯವನ್ನೇ ನಮ್ಮ ಮುಂದೆ ಇಡುತ್ತೆ. ಇದರ ಮೂಲ ಎಲ್ಲಿಂದ ಬಂತು, ಇದರ ಆಳವಾದ ಅರ್ಥ ಏನು ಅಂತ ಈಗ ನೋಡೋಣ ಬನ್ನಿ. ಸರಿ, ಹಾಗಾದ್ರೆ ಈ ಬೂದಿಯಿಂದ ಹಣೆಯ ಮೇಲೆ ಶಿಲುಬೆ ಯಾಕೆ ಹಾಕ್ತಾರೆ? ಇದರ ಅರ್ಥ ಏನು? ಇದು ಖಂಡಿತವಾಗಿಯೂ ಕೇವಲ ಒಂದು ಅಲಂಕಾರವಂತೂ ಅಲ್ಲ. ಇದೊಂದು ತುಂಬಾನೇ ಉದ್ದೇಶಪೂರ್ವಕವಾದ ಕ್ರಿಯೆ. ಒಂದು ರೀತಿ ಚಿಂತನೆ ಮತ್ತು ಪಶ್ಚಾತ್ತಾಪದ ಸಮಯವನ್ನ, ಅಂದ್ರೆ ಒಂದು ಸೀಸನನ್ನ ಆರಂಭಿಸೋಕೆ ಇದೊಂದು ಸಂಕೇತ. ಇದರ ಮುಖ್ಯ ಉದ್ದೇಶ ತುಂಬಾ ಸರಳ: ತಮ್ಮ ಒಳಮನಸ್ಸಿನ ಬದ್ಧತೆಯನ್ನ ಒಳ ಜಗತ್ತಿಗೆ ತೋರ್ಸೋದು. ಅಂದ್ರೆ ಲೆಂಟ್ ಅಂತ ಕರೆಯಲ್ಪಡುವ 40 ದಿನಗಳ ವಿಶೇಷವಾದ ಒಂದು ಪಶ್ಚಾತ್ತಾಪದ ಕಾಲಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ಎಲ್ಲರ ಮುಂದೆ ಘೋಷಣೆ ಮಾಡಿದ ಹಾಗೆ. ಈ ಆಚರಣೆಯೇನು ಇವತ್ತು ನಿನ್ನೆ ಶುರುವಾಗಿದ್ದಲ್ಲ. ಇದಕ್ಕೆ ಶತಮಾನಗಳ ಇತಿಹಾಸವಿದೆ. ಅಷ್ಟೇ ಅಲ್ಲ, ಕಾಲ ಬದಲಾದಂತೆ ಇದರ ಸ್ವರೂಪ ಕೂಡ ತುಂಬಾನೇ ಬದಲಾಗಿದೆ. ಒಂದು ಕಾಲದಲ್ಲಿ ಕೆಲವೇ ಕೆಲವು ಜನರಿಗೆ ಸೀಮಿತವಾಗಿದ್ದ ಈ ಆಚರಣೆ ಇವತ್ತು ಎಲ್ಲರಿಗೂ ಹೇಗೆ ಮುಕ್ತವಾಯಿತು ಅನ್ನೋದನ್ನ ನೋಡೋಣ. ಇದರ ವಿಕಾಸದ ಕಥೆ ಇದೆಯಲ್ಲ, ಅದು ನಿಜಕ್ಕೂ ತುಂಬಾನೇ ಇಂಟ್ರೆಸ್ಟಿಂಗ್. ಶುರುವಿನಲ್ಲಿ, ಅಂದ್ರೆ ಆರಂಭದ ಚರ್ಚ್ನಲ್ಲಿ ಇದು ಗಂಭೀರವಾದ ತಪ್ಪು ಮಾಡಿದವರಿಗೆ ಮಾತ್ರ ಸೀಮಿತವಾದ ಒಂದು ಸಾರ್ವಜನಿಕ ಶಿಕ್ಷೆ ಥರ ಇತ್ತು. ಆದರೆ ಕ್ರಿಸ್ತಶಕ 8ನೇ ಶತಮಾನ ಬರ್ತಾ ಬರ್ತಾ ಈ ಆಲೋಚನೆ ನಿಧಾನಕ್ಕೆ ಬದಲಾಗೋಕ್ ಶುರುವಾಯಿತು. ಸುಮಾರು 1000ನೇ ಇಸ್ವಿ ಹೊತ್ತಿಗೆ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಪಶ್ಚಾತ್ತಾಪ ಅನ್ನೋದು ತಪ್ಪು ಮಾಡಿದವರಿಗೆ ಮಾತ್ರವಲ್ಲ, ಪ್ರತಿಯೊಬ್ಬರಿಗೂ ಅವಶ್ಯಕ ಅನ್ನೋ ಭಾವನೆ ಬಲವಾಗಿ ಈ ಆಚರಣೆ ಎಲ್ರಿಗೂ ಮುಕ್ತವಾಯಿತು. ಈ ಬದಲಾವಣೆಗೆ ಈ ಐತಿಹಾಸಿಕ ಉಲ್ಲೇಖ ಒಂದು ಒಳ್ಳೆ ಸಾಕ್ಷಿ. ಒಬ್ಬ ಇಂಗ್ಲಿಷ್ ಸನ್ಯಾಸಿ ಹೇಳಿದ ಈ ಮಾತುಗಳನ್ನು ನೋಡಿ. ಉಪಗಾಂಧ ಸಮಯದಲ್ಲಿ ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಬೇಕು ಅಂತ ಸೂಚಿಸೋಕೆ ನಮ್ಮ ತಲೆ ಮೇಲೆ ಬೂದಿ ಹಾಕ್ಕೊಳ್ಳೋಣ. ಈ ಮಾತುಗಳು ಆ ಹೊಸ ಚಿಂತನೆಯನ್ನ ಸ್ಪಷ್ಟವಾಗಿ ಹೇಳುತ್ತೆ ಅಲ್ವಾ? ಪಶ್ಚಾತ್ತಾಪ ಎಲ್ಲರಿಗೂ ಬೇಕು ಅನ್ನೋ ಒಂದು ಸಾರ್ವತ್ರಿಕ ಕರೆ ಇದು.
ಸರಿ, ಈ ಬೂದಿಯ ಹಿಂದೆ ಇರೋದು ಕೇವಲ ಪಶ್ಚಾತ್ತಾಪ ಅನ್ನೋದು ಮಾತ್ರ ಅಲ್ಲ, ಅದಕ್ಕಿಂತ ಆಳವಾದ ಅರ್ಥ ಕೂಡ ಇದೆ. ಇದು ಮನುಷ್ಯನ ಜೀವನದ ಎರಡು ಬಹುದೊಡ್ಡ ಸತ್ಯಗಳನ್ನ ಒಂದೇ ಕಡೆ ಹಿಡಿದಿಡುತ್ತೆ. ಒಂದು ನಮ್ಮ ಮರಣ, ಅಂದ್ರೆ ನಮ್ಮ ಮರ್ತ್ಯತೆ. ಇನ್ನೊಂದು ಆ ಮರಣವನ್ನ ಮೀರಿದ ಒಂದು ಭರವಸೆ. ಧೂಳಿಗೆ ಹಿಂತಿರುಗುವಿರಿ ಈ ಮಾತು ಎಲ್ಲಿಂದ ಬಂತು ಗೊತ್ತಾ? ಇದು ಬೈಬಲ್ನ ಜೆನೆಸಿಸ್ ಪುಸ್ತಕದಿಂದ ಬಂದಿರೋದು. ಕಥೆಯ ಪ್ರಕಾರ ಆದಾಮ್ ಮತ್ತು ಹವ್ವಳನ್ನ ಏದೆ ತೋಟದಿಂದ ಹೊರಹಾಕಿದಾಗ ಹೇಳಿದ ಮಾತು ಇದು. ಇದು ಮನುಷ್ಯನ ಜೀವನ ಅಂತ್ಯವಾಗುತ್ತೆ, ನಮ್ಮ ದೇಹ ಮಣ್ಣಿಗೆ ಸೇರುತ್ತೆ ಅನ್ನೋ ಅನಿವಾರ್ಯತೆಯನ್ನ ಸಂಕೇತಿಸುತ್ತೆ. ಹಾಗಾಗಿ ಈ ಬೂದಿಯ ಸಂಕೇತಕ್ಕೆ ಎರಡು ಮುಖಗಳಿವೆ ಅಂತ ಹೇಳಬಹುದು. ಒಂದು ಕಡೆ ಇದು ನಮಗೆ ಮರಣದ ಕಠೋರ ಸತ್ಯವನ್ನ ನೆನ್ಪು ಮಾಡಿದ್ರೆ, ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಪುನರುತ್ಥಾನದ ಮೂಲಕ ಸಿಗುವ ಒಂದು ಹೊಸ ಜೀವನದ ಭರವಸೆಯನ್ನು ಕೊಡುತ್ತೆ. ಅಂದ್ರೆ ಮರಣವನ್ನ ಒಪ್ಪಿಕೊಳ್ತಲೇ ಅದರ ಆಚೆಗಿನ ಜೀವನದ ಬಗ್ಗೆ ಒಂದು ನಿರೀಕ್ಷೆಯನ್ನ ಇಟ್ಕೊಳ್ಳೋದು. ಹಾಗಾದ್ರೆ ಬೂದಿ ಬುಧವಾರ ಅಂದ್ರೆ ಏನು? ಇದು ಈ ಎರಡು ವಿಭಿನ್ನ ಭಾವನೆಗಳನ್ನ ಒಟ್ಟಿಗೆ ಅಪ್ಕೊಳ್ಳೋದು, ಪಾಪಕ್ಕಾಗಿ ಪಶ್ಚಾತ್ತಾಪ ಪಡೋದು, ಜೊತೆಗೇನೆ ಅದರಿಂದ ಸಿಗುವ ವಿಮೋಚನೆಯಲ್ಲಿ ಭರವಸೆ ಇಡೋದು. ಒಂದೇ ದಿನದಲ್ಲಿ ಇದು ಅಂತ್ಯವನ್ನು ನೆನಪಿಸುತ್ತೆ, ಜೊತೆಗೆ ಒಂದು ಹೊಸ ಆರಂಭವನ್ನು ಘೋಷಿಸುತ್ತೆ. ಈಗ ಒಂದು ಮುಖ್ಯವಾದ ವಿಷಯವನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಬೂದಿ ಬುಧವಾರ ಅನ್ನೋದು ಕೇವಲ ಒಂದೇ ದಿನದ ಆಚರಣೆ ಅಲ್ಲ. ಇದು ಲೆಂಟ್ ಅಂತ ಕರೆಯುವ 40 ದಿನಗಳ ಒಂದು ದೀರ್ಘ ಪ್ರಯಾಣದ ಆರಂಭದ ದಿನ. ಇದು ಈಸ್ಟರ್ ಹಬ್ಬಕ್ಕಾಗಿ ನಡೆಯುವ ಒಂದು ತಯಾರಿ, ಒಂದು ಸಿದ್ಧತೆಯ ಕಾಲ. 40 ಈ ನಂಬರ್ ಯಾಕಿಷ್ಟೊಂದು ಮುಖ್ಯ? ಯಾಕಂದ್ರೆ ಬೂದಿ ಬುಧವಾರ ಈ ಲೆಂಟ್ನ 40 ದಿನಗಳ ಪಶ್ಚಾತ್ತಾಪದ ಪ್ರಯಾಣಕ್ಕೆ ಚಾಲನೆ ಕೊಡುತ್ತೆ. ಇದು ಯೇಸು ಮರುಭೂಮಿಯಲ್ಲಿ ಕಳೆದ 40 ದಿನಗಳನ್ನ ಸಂಕೇತಿಸುತ್ತೆ. ಈ ಸಮಯದಲ್ಲಿ ಪ್ರಾರ್ಥನೆ, ಉಪವಾಸ, ದಾನಧರ್ಮಗಳ ಮೂಲಕ ಒಂದು ಆಧ್ಯಾತ್ಮಿಕ ಸಿದ್ಧತೆ ನಡೆಯುತ್ತೆ. ಲೆಂಟ್ ಸಮಯದಲ್ಲಿ ಪಾಲಿಸೋಕೆ ಎರಡು ಮುಖ್ಯವಾದ ನಿಯಮಗಳಿವೆ. ಅದರಲ್ಲಿ ಮೊದಲನೇದು ಉಪವಾಸ ಅಥವಾ ಫಾಸ್ಟಿಂಗ್. ಇದರ ಅರ್ಥ ಏನು ಅಂದ್ರೆ, ಉಪವಾಸದ ದಿನಗಳಲ್ಲಿ ದಿನಕ್ಕೆ ಒಂದೇ ಒಂದು ಹೊತ್ತು ಪೂರ್ತಿ ಊಟ ಮಾಡ್ಬೋದು. ಜೊತೆಗೆ ಎರಡು ಚಿಕ್ಕ ಊಟಗಳನ್ನ ಮಾಡ್ಬೋದು. ಆದರೆ ಒಂದು ಕಂಡೀಷನ್, ಆ ಎರಡು ಚಿಕ್ಕ ಊಟಗಳು ಸೇರಿ ಒಂದು ಪೂರ್ಣ ಊಟಕ್ಕೆ ಸಮ ಆಗ್ಬಾರ್ದು. ಇನ್ನು ಎರಡನೇ ನಿಯಮ ಪರಿತ್ಯಾಗ ಅಥವಾ ಅಬ್ಸ್ಟಿನೆನ್ಸ್. ಇದರ ಅರ್ಥ ತುಂಬ ಸರಳ, ಮಾಂಸ ತಿನ್ನೋದ್ರಿಂದ ದೂರ ಇರೋದು. ಅಂದ್ರೆ ಬಿಸಿ ರಕ್ತದ ಪ್ರಾಣಿಗಳ ಮಾಂಸವನ್ನ ತಿನ್ಬಾರ್ದು. ಸಾಮಾನ್ಯವಾಗಿ ಲೆಂಟ್ ಕಾಲದ ಎಲ್ಲಾ ಶುಕ್ರವಾರಗಳಂದು ಈ ನಿಯಮವನ್ನ ಪಾಲಿಸಲಾಗತ್ತೆ. ಹಾಗಾದ್ರೆ ಈ ನಿಯಮಗಳು ಯಾರಿಗೆಲ್ಲ ಅನ್ವಯಿಸುತ್ತೆ? ನೋಡಿ, 18ರಿಂದ 59 ವಯಸ್ಸಿನವರು ಬೂದಿ ಬುಧವಾರ ಮತ್ತೆ ಗುಡ್ ಫ್ರೈಡೆ ಈ ಎರಡು ದಿನ ಉಪವಾಸ ಮತ್ತು ಪರಿತ್ಯಾಗ ಎರಡನ್ನೂ ಮಾಡಬೇಕು. ಇನ್ನು 14 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ಲೆಂಟಿನ ಎಲ್ಲಾ ಶುಕ್ರವಾರಗಳಂದು ಮಾಂಸವನ್ನ ತ್ಯಜಿಸಬೇಕು. ಇದು ಪರಿತ್ಯಾಗ ಮಾತ್ರ.
ಕೊನೆಯದಾಗಿ ಒಂದು ಮಾತನ್ನ ಹೇಳಲೇಬೇಕು. ಬೂದಿ ಬುಧವಾರವನ್ನ ಕೇವಲ ಪಾಪ, ಮರಣದ ಒಂದು ನೆನಪು ಅಂತಷ್ಟೇ ನೋಡಿದ್ರೆ ಅದು ಅರ್ಧ ಸತ್ಯ ಅಷ್ಟೇ. ಅದರ ನಿಜವಾದ ಮತ್ತು ಅಂತಿಮ ಉದ್ದೇಶ ನವೀಕರಣ, ಅಂದ್ರೆ ರಿನ್ಯೂವಲ್, ಮತ್ತೆ ಭರವಸೆ. ಹಾಗಾದ್ರೆ ಒಟ್ಟಾರೆಯಾಗಿ ಇದರ ಮಹತ್ವ ಏನು? ಮೊದಲನೆಯದಾಗಿ ನೆಂಪಿಡಿ, ಇದು ಒಂದು ಅಂತ್ಯವಲ್ಲ, ಬದಲಿಗೆ ಒಂದು ಆರಂಭ. ಎರಡನೆಯದಾಗಿ, ಇದು ಈಸ್ಟರ್ಗಾಗಿ ಸಿದ್ಧತೆ ಮಾಡ್ಕೊಳ್ಳೋಕೆ ಒಂದು ಸಾರ್ವಜನಿಕ ಬದ್ಧತೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಇದು ಮರ್ತ್ಯತೆಯ ಚಿಹ್ನೆಯನ್ನೇ ಭರವಸೆಯ ಸಂಕೇತವಾಗಿ ಬದಲಾಯಿಸುತ್ತೆ. ಕೊನೆಗೆ ಇದು ಈಸ್ಟರ್ ಹಬ್ಬದ ಸಂಭ್ರಮಕ್ಕೆ ಒಂದು ವೇದಿಕೆಯನ್ನ ಸಿದ್ಧಪಡಿಸುತ್ತೆ. ಈ ಎಲ್ಲಾ ವಿಷಯಗಳನ್ನ ನೋಡಿದ ಮೇಲೆ ಕೊನೆಯಲ್ಲಿ ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಉಳಿಯುತ್ತೆ. ಮರಣದಂತಹ ಒಂದು ಅಂತಿಮ ಸತ್ಯದ ನೆನಪು ಅದೇ ಸಮಯದಲ್ಲಿ ಭರವಸೆಯ ಅತ್ಯಂತ ಶಕ್ತಿಯುತ ಸಂಕೇತ ಆಗೋಕೆ ಹೇಗೆ ಸಾಧ್ಯ? ಬಹುಶಃ ಈ ಪ್ರಶ್ನೆಯ ಉತ್ತರದಲ್ಲೇ ಬೂದಿ ಬುಧವಾರದ ಹಿಂದಿನ ಆಳವಾದ ಆಧ್ಯಾತ್ಮಿಕ ಸತ್ಯ ಅಡಗಿರಬಹುದು.